ನಮಸ್ಕಾರ. ಚಾರ್ಲಿ ಚಾಪ್ಲಿನ್ ಅವರ ಒಂದು ಮಾತು ಬಹಳ ಸುಂದರವಾದ ಮಾತಿದು. ಮತ್ತು ಈ ಮಾತಿನಲ್ಲಿ ನಾವು ಹೆಂಗ್ ಇರ್ಬೇಕು ಅಂತಲೇ ಅವ್ರು ತಿಳಿಸಿಕೊಡ್ತಾರೆ. ಒಂದು ಸಣ್ಣ ಮಾತದು, ಆ ಸಣ್ಣ ಮಾತಿನ ಮೂಲಕನೇ ಅವ್ರು ನಮಗೆ ತಿಳಿಸ್ಕೊಡ್ತಾರೆ ನಾವು ಯಾವ ರೀತಿಯಾಗಿ ಇರಬೇಕು, ನಮ್ಮ ವರ್ತನೆ ಹೆಂಗಿರಬೇಕು, ನಮ್ಮ ವ್ಯಕ್ತಿತ್ವ ಹೆಂಗ್ ರೂಪಿಸ್ಕೊಳ್ಬೇಕು ಅನ್ನೋದನ್ನ ಅವರು ಈ ಮಾತಿನ ಮೂಲಕ ನಮಗೆ ತಿಳಿಸ್ಕೊಡ್ತಾರೆ. ಚಾರ್ಲಿ ಚಾಪ್ಲಿನ್ ಒಬ್ಬ ಹಾಸ್ಯ ಕಲಾವಿದ. ನಗುವಿಗೆ ಸಂಬಂಧಿಸಿದಂತೆ ಅವ್ರ ಮಾತಿದೆ. ನಗು ಅವರು ಅನೇಕರನ್ನ ನಗಿಸ್ತಾರೆ, ಆದ್ರೆ ಅವರ ನೋವುಗಳು ಅವರಲ್ಲಿ ಇರ್ತವೆ. ಅವರ ನೋವುಗಳ ಮಧ್ಯದಲ್ಲಿಯೂ ಕೂಡ ನಮಗೆ ನಗುವನ್ನು ನೀಡುವಂತ ಒಬ್ಬ ವಿಶಿಷ್ಟ ವ್ಯಕ್ತಿತ್ವದ ವ್ಯಕ್ತಿಯು, ಅಂತ ವ್ಯಕ್ತಿಯ ಒಂದು ಮಾತು ಏನಂದ್ರೆ, ನಮ್ಮ ನೋವು ಇನ್ನೊಬ್ಬರ ನಗುವಿಗೆ ಕಾರಣವಾಗಲಿ, ತೊಂದರೆ ಇಲ್ಲ, ಆದ್ರೆ ನಮ್ಮ ನಗು ಯಾವತ್ತು ಇನ್ನೊಬ್ಬರ ನೋವಿಗೆ ಕಾರಣವಾಗಬಾರದು. ನಮ್ಮ ಸಂಕಟ ಇನ್ನೊಬ್ಬರ ನಗುವಿಗೆ ಕಾರಣವಾಗಿರ್ಬೋದು, ಇರ್ಲಿ, ಏನ್ ತೊಂದ್ರೆ ಇಲ್ಲ. ನಮ್ ತ್ರಾಸು ನೋಡಿ ಮತ್ತೊಬ್ರು ನಗಬಹುದು, ಅವ್ರ ನಗುಗೆ ನಮ್ ತೊಂದ್ರೆನೇ ಕಾರಣ ಆಗಿರ್ಲಕ್, ಅದು ಒಳ್ಳೆಯದು. ಆದ್ರೆ ನಮ್ಮ ನಗು ಇನ್ನೊಬ್ಬರಿಗೆ ಸಂಕಟ ಕೊಡಬಾರ್ದು, ಇನ್ನೊಬ್ಬರಿಗೆ ತೊಂದರೆ ನೀಡುವಂತಿರಬಾರ್ದು, ಇನ್ನೊಬ್ಬರ ತೊಂದರೆಗೆ ನಮ್ ನಗು ಕಾರಣ ಆಗಿರಬಾರ್ದು. ಅದನ್ನ ನಾವು ಗಮನಿಸ್ಬೇಕು ಅಂತ ಅವರು ಹೇಳ್ತಾರೆ. ನಾವು ಅನೇಕ ಸಂದರ್ಭದಲ್ಲಿ ಮಿತ್ರರನ್ನ, ನಮ್ಮ ಆತ್ಮೀಯರನ್ನ, ನಮ್ಮ ಸಮೀಪದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ನಾವು ಅಪಹಾಸ್ಯ ಮಾಡ್ತೀವಿ. ನಮ್ಮನ್ನ ಯಾರೇ ಅಪಹಾಸ್ಯ ಮಾಡಿದ್ರೆ ನಮ್ಗೆ ಕೋಪ ಬರ್ತದೆ, ನಾವು ಯಾರಿಗೆ ಅಪಹಾಸ್ಯ ಮಾಡಿದ್ರೆ ಅವರು ಸಹಿಸ್ಕೊಳ್ಬೇಕು. ಇದು ನಮ್ಮ ಮನೋಭಾವ ಆಗ್ಯದ. ಬಹಳಷ್ಟು ಜನ ಹಂಗೆ ಅದಾರಿ. ಹೆಂಗದಾರ, ಅವ್ರು ನಮ್ಮನ್ನ ಅಪಹಾಸ್ಯ ಮಾಡಿದ್ರೆ ನಾವು ಸಹಿಸ್ಕೊಳ್ಬೇಕಂತ, ಆದ್ರೆ ನಾವು ಅವ್ರಿಗೆ ಅಪಹಾಸ್ಯ ಮಾಡಂಗಿಲ್ಲ, ಅವ್ರ ಸಿಟಿಗೆ ಅಂತಾರ. ಅವರ ನಗುವಿಗೆ ನಮ್ಮನ್ನ ಅಪಹಾಸ್ಯ ಮಾಡಿ ನಮ್ಗ್ ತೊಂದರೆ ಕೊಟ್ಟು ನಮ್ಮನ್ನ ತುಳಿದು ಅವ್ರ ನಗ್ತಾರ, ಇತರರಿಗೂ ನಗಸ್ತಾರ. ಆದರೆ ಯಾ ನಾ ಯಾರೇ ನಮಗ್ ಅಪಹಾಸ್ಯ ಮಾಡಕ್ ಬಂತಂದ್ರ ಅವ ನಾವು ಕೋಪಗೊಳ್ತೀವಿ. ನಾವು ಬೇರೆಯವರನ್ನ ಅಪಹಾಸ್ಯ ಮಾಡಿ ನಗ್ತೀವಿ, ಆದ್ರೆ ನಮಗೆ ಅಪಹಾಸ್ಯ ಮಾಡಕ್ ಬಂದ್ರ ಕೋಪಗೊಳ್ತೀವಿ. ಅಂತ ಸಂದರ್ಭದಲ್ಲಿ ನಾವು ಇದು ಮಾತನ್ನ ಬಹಳ ನೆನ್ಪಿಟ್ಕೋಬೇಕಾಗ್ತದೆ. ನಾವು ಏನೋ ಒಂದು ತೊಂದರೆ ಸಿಕ್ಕಾಕೊಂತೀವಿ, ಆ ಸಂದರ್ಭದಲ್ಲಿ ಎಲ್ಲರೂ ನಗ್ತಾರೆ. ಆಗ ನಾವು ಉದಾತ್ತ ವ್ಯಕ್ತಿತ್ವವನ್ನು ಸ್ವೀಕರಿಸ್ಬೇಕಾಗ್ತದೆ. ನಮ್ಮ ವ್ಯಕ್ತಿತ್ವದಲ್ಲಿ ಉದಾತ್ತತೆಯನ್ನು ಮೂಡಿಸ್ಕೊಳ್ಬೇಕಾಗ್ತದೆ, ಸೇರಿಸ್ಕೊಳ್ಬೇಕಾಗ್ತದೆ. ನಾವು ಎಲ್ಲರೂ ನಡೆಯೋರು ಎಡವು ಬೀಳೋರಿ, ನಾವು ಬಿದ್ದೀವಿ, ಸ್ವಲ್ಪ ಎಡವು ಬಿದ್ದ ಸಲ ಏನಾದ್ರು ನಗ್ತಾರ ಅನ್ಸ್ ನಗಲಿ ಬಿಡು ಅನ್ಬೇಕು, ಅವ್ರು ಕೂಡ ನಾವು ಸ್ವಲ್ಪ ನಗಬೇಕು. ಆದ್ರೆ ಒಳ ಒಳಗೆ ನನ್ಗೊಂದು ಎಚ್ಚರಿಕೆ ಇರಬೇಕು, ಮತ್ತೆ ಮತ್ತೆ ಈ ರೀತಿಯಾಗಿ ನಾನು ಜಾರಿ ಬೀಳದಂತೆ ಎಚ್ಚರ ವಹಿಸ್ಬೇಕು. ಯಾವ ನನ್ನ ನೋವು, ಯಾವ ನನ್ನ ಸಂಕಟ ಇತರರ ನಗುವಿಗೆ ಕಾರಣ ಆಗಿದೆಯಲ್ಲ, ಅದನ್ನ ಮತ್ತೆ ಮತ್ತೆ ನನ್ನ ಜೀವನದಲ್ಲಿ ಮರುಕಳಿಸದಂತೆ ನಾನು ಎಚ್ಚರ ವಹಿಸ್ಬೇಕು. ಅವ್ರ ನಕ್ಕರಂತೆ ನಾನು ತ್ರಾಸ ಮಾಡ್ಕೋದ್ರಾಗ ಅರ್ಥ ಇಲ್ಲ ಅಲ್ಲಿ. ಅವ್ರು ಕೂಡ ನಾನು ನಕ್ಕ ಆ ಸನ್ನಿವೇಶವನ್ನ ಆನಂದಿಸ್ಬೇಕು, ಆ ಸನ್ನಿವೇಶವನ್ನ ತಿಳಿಗೊಳಿಸ್ಬಿಡ್ಬೇಕು. ನಾವೇನ್ ಮಾಡ್ತೀವಿ, ನಕ್ಕದ್ ನೋಡಿ ಅವಮಾನ ಆಯ್ತಂತ ಅದು ಬಹಳ ಮುಜುಗರಕ್ಕೆ ಒಳಗಾಗ್ತೀವಿ. ಮುಜುಗರಕ್ಕೆ ಒಳಗ ಅವಶ್ಯಕತೆನೇ ಇಲ್ಲ, ಅವ್ರ ನೆನಪನೇ ಬಹಳ ದಿನನೇ ಇದ್ದಿರ್ತದ. ಏನೋ ಆ ಸಂದರ್ಭದಲ್ಲಿ ಹೆಂಗಾಗಿರ್ತದ, ನಗ್ತಾರ ನಮ್ ನೋಡಿ, ಆಮೇಲೆ ಮರ್ತ್ ಬಿಡ್ತಾರೆ. ಆ ನಕ್ಕೋರಿದ್ರ ನಾವು ಬೆಳೆದು ಬೇಕಾಗ್ಯದ. ಮತ್ತ ಇನ್ನೊಬ್ಬರ ಕುರಿತು ಕುಹುಕವಾಡಿ ವ್ಯಂಗ್ಯವಾಡಿ ನಾವು ನಗಬಾರ್ದು. ಮತ್ತೊಬ್ಬರನ್ನ ವ್ಯಂಗ್ಯ ಮಾಡಿ ಕುಹುಕದಿಂದ ನಾವು ನಗಕತ್ತೀವಿ ಅಂದ್ರ ಅಲ್ಲಿ ನಾವು ಬಿದ್ದೆವು ಅಂತ ಅರ್ಥ, ನಮ್ಮ ವ್ಯಕ್ತಿತ್ವ ಬಿದ್ದೋಯ್ತು ಅಂತ ಅರ್ಥ, ನಮ್ಮ ಘನತೆ ಅಲ್ಲಿ ಉಳಿಯಲ್ಲ. ಇತರರಿಗೆ ತೊಂದರೆ, ನಮ್ಮ ನಗುವಿನಿಂದ ತೊಂದರೆ ಆಗ್ತಿತ್ತು ಅಂತಂದ್ರ ಅಲ್ಲಿ ನಮ್ಮ ಘನತೆ ಉಳಿಯಲ್ಲ. ಅದಕ್ಕ ಮತ್ತೊಬ್ಬರ ವ್ಯಕ್ತಿತ್ವಕ್ಕೆ ಘಾಸಿ ಮಾಡುವಂತ, ಮತ್ತೊಬ್ಬರ ಮನಸ್ಸಿಗೆ ನೋವು ಮಾಡುವಂತ ನಗು ನಮ್ದಾಗಿರ್ಬಾರ್ದು. ಅದ್ರ ಬಗ್ಗೆ ನಾವು ಸ್ವಲ್ಪ ನಾವು ಎಚ್ಚರ ವಹಿಸ್ಬೇಕು. ಯಾಕಂದ್ರ ಎಲ್ಲಾ ಸಂದರ್ಭದಲ್ಲೂ ಕೂಡ ಎಲ್ಲರೂ ಒಂದೇ ರೀತಿಯಾಗಿರಕ್ ಸಾಧ್ಯ ಇಲ್ಲ. ಸಂದರ್ಭ ಸಮಯಗಳು ತಕ್ಕಂತೆ ಅವರ ಮನೋಭಾವಗಳು ಕೂಡ ಬೇರೆ ಬೇರೆ ಆಗಿರ್ತಾವ. ಆ ಮನೋಭಾವಕ್ಕೆ ತಕ್ಕಂತೆ ಮತ್ತೊಬ್ಬರ ಮನಸ್ಸಿಗೆ ನೋವು ಉಂಟು ಮಾಡದಂತೆ ನಾವು ನಮ್ಮ ನಗುವನ್ನ ಕಟ್ಟಿಕೊಳ್ಬೇಕಾಗ್ಯದ. ಎಲ್ಲದಕ್ಕಿಂತ ಉತ್ತಮ ಅಂದ್ರೆ ಯಾರನ್ನೂ ಅಪಹಾಸ್ಯ ಮಾಡಿ ನಗೋದ್ ಬೇಡ, ಆದ್ರೆ ನಮ್ಮನ್ನೇ ನಾವು ಅಪಹಾಸ್ಯ ಮಾಡ್ಕೊಂಡು ನಕ್ಕದ್ರೂ ತೊಂದರೆ ಇಲ್ಲ.
ನಮ್ಮನ್ನೇ ನಾವು ಅಪಹಾಸ್ಯ ಮಾಡ್ಕೊಂಡ್ಬಿಡ. ಹಂಗೇನಾರ ಮತ್ತೊಬ್ರಿಗೆ ಅಪಹಾಸ್ಯ ಮಾಡ್ಬೇಕು ಅನ್ನಿಸ್ತಂದ್ರ ನಮ್ಮನ್ನು ನಾವು ಅಪಹಾಸ್ಯ ಮಾಡ್ಕೊಳ್ಳೋದನ್ನ ಕಲಿಬೇಕು. ಅಂದ್ರ ಅವ ಮತ್ತೊಬ್ರಿಗೆ ಅಪಹಾಸ್ಯ ಮಾಡಿದ್ರು ಅಷ್ಟು ತೊಂದರೆ ಆಗೋದಿಲ್ಲ. ಯಾಕಂದ್ರ ಅವ್ರ ವ್ಯಕ್ತಿತ್ವನೇ ತನ್ಗೆ ಹಿಂಗಂತಂದ್ರ ನಮಗೂ ಹಿಂಗಂತ, ವ್ಯಕ್ತಿತ್ವನೇ ಹಿಂಗಾದ ಬಿಡು ಅಂತಾರ. ಅಲ್ಲೊಂದು ಆ ಗಂಭೀರವಾಗಿ ತೆಗೆದುಕೊಳ್ಳಲ್ಲ ಬೇರೆ ನಮ್ಮ ಅಪಹಾಸ್ಯವನ್ನ. ಅದು ಅಪಹಾಸ್ಯ ಆಗೋದಿಲ್ಲ, ಹಾಸ್ಯ ಆಗ್ತದ ಅದು. ಬೇರೆಯವರಿಗೆ ನಾವು ಮನಸ್ಸಿಗೆ ಗಾಯ ಮಾಡದಂತೆ ನಮ್ಮ ನಗುವನ್ನು ನಿರ್ಮಿಸಿಕೊಂಡೆವು ಅಂತಂದ್ರ ಅದು ಶುದ್ಧ ಹಾಸ್ಯ, ತಿಳಿ ಹಾಸ್ಯ. ಅದರಿಂದ ಎಲ್ಲರಿಗೂ ಖುಷಿ ಇರುತ್ತೆ. ಇನ್ನು ಕೆಲವೊಂದ್ಸರಿ ಮಿತ್ರರಲ್ಲಿ ನಾವು ಅಪಹಾಸ್ಯ ಮಾಡ್ತಿರ್ತೀವಿ, ಅದು ನಡೀತಿರ್ತದೆ. ಯಾಕಂದ್ರೆ ಅವ್ರು ನಮಗ್ ಮಾಡ್ತಿರ್ತಾರೆ, ನಾವು ಅವ್ರಿಗೆ ಹಿಂಗ್ ಮಾಡ್ತಿರ್ತೀವಿ. ಅದೇನು ಅದು ಒಂದು ಸಮಯವನ್ನ ಆ, ನಾವು ಸೊಗಸಾಗಿ ಮಾಡ್ಲಿಕ್ಕೆ ಮಾಡ್ಕೊಂಡಂತ ಒಂದು ವ್ಯವಸ್ಥೆ ಅನ್ಬೋದು. ನಮ್ಮೆಲ್ಲರ ಸಮಯ ಸೊಗಸಾಗಿ ಇರಬೇಕು, ಆ ಸಮಯ ಸೊಗಸಾಗಿ ಅನುಭವಿಸ್ಬೇಕು ಅನ್ನೋ ಸಲುವಾಗಿ ಆ ಸಮಯದಲ್ಲಿ ನಾವು ನಮ್ಮ ಮಿತ್ರ ಬಳಗದಲ್ಲಿ ಏನ್ ಮಾಡ್ತೀವಿ, ಒಬ್ರಿಗೊಬ್ರು ಕಾಲೆಳೆಯೋ ಕೆಲಸ ಮಾಡ್ತಿರ್ತೀವಿ. ಆದ್ರೆ ನಿಜವಾಗ್ಲೂ ಮನಸ್ಸಿನಾಗ ಕಪಟ ಅವ್ರಿಗೂ ಇರ್ಲ, ನಮಗೂ ಇರ್ಲ. ಅಲ್ಲಿ ಒಂದು ಉತ್ತಮ ಬಾಂಧವ್ಯ ಇರ್ತದ. ಆದ್ರ ಮಾತಿನಲ್ಲಿ ಮೂಲಕ ಅಪಹಾಸ್ಯಗಳು ನಡೆದಿರ್ತವ, ಕಾಲೆಳೆಯೋದು ನಡೆದಿರ್ತದ, ನಗು ಹಿಂಗೆ ಒಂದು ಕಾರಣವನ್ನು ಅಲ್ಲಿ ನಿರ್ಮಿಸ್ತಿರ್ತೀವಿ. ಅಂತ ಸಂದರ್ಭದಲ್ಲಿ ಯಾವುದು ಗಂಭೀರವಾಗಿ ತೆಗೆದುಕೊಳ್ಳೋ ಅವಶ್ಯಕತೆನೂ ಇಲ್ಲ, ಅಲ್ಲಿ ನಡೆಯಬೇಕು. ಆದ್ರೆ ಈ ಸಮಾಜದಲ್ಲಿ ಮಾತ್ರ ನಾವು ಬೇರೆಯವರನ್ನು ಅಪಹಾಸ್ಯ ಮಾಡಿ ನಗ್ಬಾರ್ದು. ಆ ಎಚ್ಚರಿಕೆಯನ್ನು ನಾವು ವಹಿಸ್ಬೇಕಾಗ್ತದೆ. ಧನ್ಯವಾದಗಳು.